ಹೇಳಿದ್ರೆ ಮತ್ತೆ ಬರಂಗಿಲ್ಲ ಅದು.
ಹೇಳಿದ್ರು ಬರಂಗಿಲ್ಲ. ಕಡ್ಕೊ.
ಕಡ್ಕೊ.
ಆಗ್ಲಿ ಮಾತಂಗಿ, ಕೊಟ್ಟ ವಚನ ಪ್ರಕಾರ ರುಂಡು ಕಡಿದು ಕಟ್ಟಿ ಹೋಗ್ತೀನಿ ನೋಡು ಮಾತಂಗಿ.
ಹಾ. ಏ ಅಕ್ಕ, ಬೇಡ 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 ಬೇಡ.
ಕಡ್ಕೊಳ ಹಾಟೆ ಒಯ್ದು.
ಹ್ಞೂ, ಕಡ್ಕೋತಾನೆ, ಬೇಡ, ನೀ ತ್ರಾಸ ಮಾಡ್ಕೋಬೇಡ.
ಅಮ್ಮ ತಾಯಿ.
ಏ ತಾಯಿ ಮತ್ತವನೇ.
ಏ, ಕಡ್ಕೋರ.
ನೋಡ್ರಿ, ಆ ಚಿತ್ತಿ ಮಳೆಗೆ ಹೆಣ್ಣ ಎತ್ತಾಗ ಅಣ್ಣ ತಾಯಿ.
ಏ ಅಕ್ಕ, ಅವ್ನು ಹೊಸ ಮಲಿಗಿಲಿ ಕೊಡ್ಸ, ಅಮ್ಮ ಅಮ್ಮ ಅಲ್ಲಗತ್ತಾನ. ನಿನ್ಗೆ ಹಾಲು ಒಂದ ನೋಡು.
ಬಾ, ಕುಡಾಯ್ತು ಬಾ.
ಕುಡಿತ.
ಆಟನ ಮಗನ. ಹಾ.
ಅಮ್ಮ ತಾಯಿ.
ಒತ್ತು ಮಾಡ್ತಾರೆ ಬಿಡ.
ಒಂದು ವೇಳೆ ನೀನು ಬರೋದಿದ್ದರೆ ಇದೇ ನಿನ್ನ ಭರವಸೆ ಕೊಳ್ಳಿನಿಂದ ನನ್ನ ರುಂಡವನ್ನು ಕಡಿದು ಮಾತಂಗಿ ದ್ವಾರದಲ್ಲಿ ಕಟ್ಟಿ ಹೋಗ್ತೀನಿ ಅಮ್ಮ ತಾಯಿ.
ಏನಾಯ್ತಾ?
ಏ, ಮೂಗ್ ಕೊಯ್ದಾನ ಬಾರ ನೀನು.
ಮುಟ್ಟು ಕೊಯ್ದನ?
ಏ, ಮುಟ್ಟನ ಕೊಯ್ದಾನ ನೀನು.
ಯವ್ವ, ನಾನು ಕೊಯ್ತಾ ಮ್ಯಾಲ ಟೊಪ್ಪಿಗೆ ಹಾಕೊಂಡಿದ್ದ ನೋಡಿದ್ರೆ ಟೊಪ್ಪಿಗೆ ಹಾಕಲ್ಲ.
ಏ, ಇಲ್ಲ, ನಾನು ಮೂಗ್ ಕೊಯ್ದಾನ ಬಾರ ನೀನು.
ಹೋಯ್ತವೋ ನಮ್ಮ ತಂಗಿ ಮೂಗು, ಹೋಯ್ತು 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 ಹೋಯ್ತವೋ ಹೋಯ್ತು ಹೋಯ್ತು ಹೋಯ್ತು.
ಏ, ನಿನಗ್ ಖುಷಿ ಆಯ್ತಾ? ನಾನು ಮೂಗ್ ಕೊಡು ಅಂತ ತಾಯಿಯವ್ರಿಗೆ ಮೊದಲ.
ಹುಟ್ಟು ಬಾಚ್ ಕೊಯ್ದಾನ.
ಒಟ್ಟು ಬಾಚ್ ಕೊಯ್ದಾನ ನೀನು.
ನೋಡೋಣ ನೀನ ನೋಡೋಣ. ಯಾವ ಹ್ಯಾಂಗ ಮಾಡ್ಲಿ? ಹುಟ್ಟು ಬಾಚು ಕೊಯ್ದಾನಲ್ಲ, ಮಾಂಡ ಮೂತ ಗಂಡಗ್ ಮೂಲೆ ಕೂತಲ್ಲ ಮಾನಿಗೇಡಿ. ಗಂಡರಿ ಹ್ಯಾಂಗ ಕರ್ಕೋತಾನ ಮನ್ಯಾಗ ನಾಳೆಗೆ?
ಏ.
ಹುಟ್ಟು ಬಾಚ್ಕೊಯ್ದಾನ.
ಒಟ್ಟು ಬಾಚ್ ಕೊಯ್ದಾನ, ನಿನಗ್ ಖುಷಿ ಆಗ್ಯದ?
ಹಚ್ಕೊಂಡನ.
ಒಟ್ಟು ಬಾಚ್ ಕೊಯ್ದಾನ.
ಅವ್ವ, ಯವ್ವ ತಾಯಿಯವ್ರ, ಯವ್ವ ತಾಯಿಯವ್ರ.
ಏನು?
ನಮ್ಮ ತಂಗಿ ಮೂಗ್ ಕೊಯ್ದ ನೋಡ್ರಿ, ಬ್ಯಾಡ ಅಂದ್ರೆ ಕೇಳಿಲ್ಲ ನೀವು.
ಅಲ್ಲ, ನನ್ನ ಕಂದ ಏನು ಬೈದ್ರಿ ಏನಮ್ಮ?
ಏನು ಅಂದಿಲ್ಲ ಓ, ನಾವು ಏನು ಅಂದಿಲ್ಲ.
ಅಲ್ಲ, ಬೈಲದ ಹೆಂಗ?
ಹ್ಞೂ, ನನಗ್ ಕೊಯ್ಲಿಕ್ಕೆ ಬಂದಿದೆ, ಚೀಲ ಕೊಟ್ಟಿದ್ವಿ ಮ್ಯಾಲ.
ಆಲೆ ತಗಲಿನ ಮೂಗಾದ್ರೆ ಬಂಗಾರ ಮೂಗ್ ಕೊಡ್ತೀನಿ, ತಗೊಂಡೋರಿ.
ಆಗ್ಲಿ, ಬಟ್ನೆ ಕೊಡ್ರಿ ವಾ.
ಆಲೆಮ್ಮ.
ಕೊಡ್ರಿ.
ನೋಡ, ಕರ್ಮ ಕರ್ಮ ನಿಮ್ ಸಂಗಟಲ್ಲಿ ಇದ್ದು ಮೂಗಿದ್ದ ಕೊಡ್ತೀನಿ, ಸ್ವಲ್ಪ ಶಾಂತಾರಮ್ಮ.
ಆಗ್ಲ್ರಿ.
ಏ ಅಕ್ಕ, ಮೂಗ್ ನಂದೇ ಐತಿ ನೋಡ್, ತಾಯಿ ಕೊಟ್ಟರಿ ಚಂದಾಗೆ.
ಬತ್ತ ನಿನ್ ಮೂಗ?
ಬತ್ ನೋಡ್ ಜರ ನೋಡ್, ನಂದೇ ಅದಿಲ್ಲ ಇದು.
ಮೊದಲನೇಕಿನ ಒಂದು ಬೇಸಿಗೆ ಉದ್ದ ಕಾಣ್ಲಕತ್ತದಲ್ಲ.
ಉದ್ದ ಕಾಣಕತ್ತದ.
ಹಾ.
ಉದ್ದ ಆದ್ರ ಇರ್ಲಿ.
ಇರ್ಲ.
ಇರ್ಲಿ.
ಇರ್ಲಿ, ತಾಯಿಯವ್ರಿಗೆ ನಮಸ್ಕಾರ ಮಾಡು.
ತಾಯಿಯವ್ರಿಗೆ ನಮಸ್ಕಾರ ಮಾಡ್ಲೆ?
ಹಾ, ನಾವು ನೀವು ಹೋಗೋಣತ್ತ. ಯವ್ವ ತಾಯಿಯವ್ರ.
ಏನಮ್ಮ?
ಯಾಕಂದ್ರ ಈ ಶಿವಪುರ ಭಕ್ತರಿಗೆ ಮೂರು ಚಂದ ಹಿಡಿದು ಇಲ್ಲಿ ತನ ನಾಟಕ ನೋಡಿದವರಿಗೆ, ನಾಟಕ ಮಾಡಿಸಿದವರಿಗೆ ಮತ್ತು ನಾಟಕ ಮಾಡೋರಿಗೆ ಯಾವಾಗ ತಂಟ ತಕರಾರು ಬರ್ಲಾರ್ದಂಗ ಆಶೀರ್ವಾದ ಮಾಡಿದವ ನಮಗ.
ಹೌದು. ನೋಡಮ್ಮ ತಾಯಿ, ಈ ಎಲ್ಲಾ ಭಕ್ತಾದಿಗಳಿಗೆ ನಾನು ಆಶೀರ್ವಾದ ಕೊಡ್ಲಿಕ್ಕೆ ಈ ಭೂಲೋಕಕ್ಕೆ ಬಂದಿದ್ದೇನು.
ಹೌದ್ರಿವ.
ಆಟ ಮಾಡುವಂತ ಮಕ್ಕಳಿಗೆ, ಈ ಕುಂತ ನೋಡುವಂತ ಭಕ್ತಾದಿಗಳಿಗೆ, ಆಟ ಮಾಡಿಸುವಂತ ಭಕ್ತಾದಿಗಳಿಗೆ ಯಾವ ಇದರ ಬರದಂತೆ ನಿಮ್ಮ ಮಸ್ತಕದ ಮೇಲೆ ನಾನು ವರ ನೀಡಿದ್ದೇನೆ ಭಕ್ತರ ಆಯಿರಾದ.
ಹೌದ್ರಿ.
ನೋಡಮ್ಮ, ನಾನು ಕಂದನ ಕರ್ಕೊಂಡು
ನಿಮ್ಮ ಕಂದನ ಕರ್ಕೊಂಡು ಏಳು ಕಳ್ಳಕ್ಕಾದ್ರೂ ಹೋಗಿ ಬರೀ.
ಹಾ, ಆಗ್ಲಿ.
ನೋಡ್ರಿ.
ನಡಿ.
ಆ ತಾಯಿಗೆ ಕರೆದನ, ಕೈಯ ಹಿಡ್ದಾನ ರಾಮ ರಾಮ, ಕೈಯ ಹಿಡ್ದಾನ ಕರ್ಕೊಂಡ್ ನಡ್ದಾನ ರಾಮ ರಾಮ, ಕೈಯ ಹಿಡ್ದಾನ ಕರ್ಕೊಂಡ್ ನಡ್ದಾನ ರಾಮ ರಾಮ.
ಕೈಯ ಹಿಡ್ದಾನ ಕರ್ಕೊಂಡ್ ನಡ್ದಾನ ರಾಮ ರಾಮ, ಕೈಯ ಹಿಡ್ದಾನ ಕರ್ಕೊಂಡ್ ನಡ್ದಾನ ರಾಮ ರಾಮ.
ಕೈಯ ಹಿಡ್ದಾನ ಕರ್ಕೊಂಡ್ ನಡ್ದಾನ ರಾಮ ರಾಮ, ಕೊಂಡಿ ಹಿಡ್ದಾನ ತಾಯಿ ಕರ್ದಾನ ರಾಮ ರಾಮ, ಕೊಂಡಿ ಹಿಡ್ದಾನ ತಾಯಿ ಕರ್ದಾನ ರಾಮ ರಾಮ.
ಕೈಯ ಹಿಡ್ದಾನ ತಾಯಿ ಕರ್ದಾನ ರಾಮ ರಾಮ,
ತಾಯಿ ಕರ್ದಾನ ತಾಯಿ ಕರ್ದಾನ ರಾಮ ರಾಮ, ತಾಯಿ ಕರ್ದಾನ ಮುಕ್ಳಿ ಮಾಡ್ಯಾನ ರಾಮ ರಾಮ.
ತಾಯಿ ಕರ್ದಾನ ಬುಕ್ಳಿ ಮಾಡ್ಯಾನ ರಾಮ ರಾಮ, ತಾಯಿ ಕರ್ದಾನ ಬುಕ್ಳಿ ಮಾಡ್ಯಾನ ರಾಮ ರಾಮ.
ತಾಯಿಗೆ ಕರ್ದಾನ ಮುಕ್ಳಿ ಮಾಡ್ಯಾನ ರಾಮ ರಾಮ, ಹೊಟ್ಟೆ ಕುಂದಾನ ಬೆಟ್ಟದಾನ ರಾಮ ರಾಮ, ಬೆಟ್ಟದ ಹೋಗಿ ಬುಟ್ಟಿದಾನ ರಾಮ.
ಬೆಟ್ಟದ ಹೋಗಿ ಬುಟ್ಟಿದಾನ ರಾಮ ರಾಮ, ಬೆಟ್ಟದ ಹೋಗಿ ಬುಟ್ಟಿದಾನ ರಾಮ ರಾಮ.
ಬೆಟ್ಟದಲ್ಲಿ ಹೋಗಿ ಬುಟ್ಟನ ಇಳ್ದಾನ ರಾಮ ರಾಮ, ಹುಟ್ಟಿ ಇಳ್ದಾನ ಕಟ್ಟಿದಾನ ರಾಮ ರಾಮ, ಹುಟ್ಟಿ ಇಳ್ದಾನ ಕಟ್ಟಿದಾನ.
ಬುಟ್ಟಿ ಇಳ್ದಾನ ಕಟ್ಟಿದಾನ ರಾಮ ರಾಮ, ಬುಟ್ಟಿ ಇಳ್ದಾನ ಕಟ್ಟಿದಾನ.
ಪಕ್ಕದ ಇಳ್ದಾನ ಕೈಗೆ ನವ್ಯಾನ ರಾಮ ರಾಮ, ಕೈಗೆ ನವ್ಯಾನ ಬನ್ನಿ ವಡ್ಯಾನ ರಾಮ ರಾಮ, ಕೈಗೆ ನವ್ಯಾನ ಬನ್ನಿ ವಡ್ಯಾನ ರಾಮ ರಾಮ.
ಬನ್ನಿ ಬನ್ನಿ ಹೊಟ್ಟೆನ.